ನಮಸ್ಕಾರ ಕರುನಾಡು, ನಾನ್ ನಿಮ್ಮ ಉತ್ತರ ಕರ್ನಾಟಕದ Ambhi Patil. ಸ್ನೇಹಿತರೆ, ಹೋದ ವಾರ FB ಒಳಗ ಮತ್ ಯೂಟ್ಯೂಬ್ನಾಗ ಒಂದ್ ಸಾಂಗ್ ಹಾಕಿದ್ನಿ. ಬಾಳ ಜನ ಲೈಕು ಮಾಡಿರಿ, ಶೇರು ಮಾಡಿರಿ, ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಹಂಗ ಈ ವಾರದ ಕಂಟೆಂಟ್ ಏನಂತೇಳಿ, ಹೋದ ವಾರನ ಅದರ ಮೊದಲನೇ ಪದ ಮತ್ತು ಕೊನೆ ಪದ ಹೇಳಿದ್ನಿ, ಬಿಟ್ಟ ಸ್ಥಳ ನಿಮಗ್ ತುಂಬಾ ಕೇಳಿದ್ನಿ. ಸೊ ಬಾಳ ಜನ ಏನ್ ಮಾಡಿರಿ ಅಂದ್ರ, ನಾ ಹೋದ ವಾರ ಏನ್ ಬಿಟ್ಟಿದ್ನಲ್ಲ, ಊರಿಗೆ ಮಿಕ್ಕಿದ ಉಡಾಳ ನನ್ನ ಮಗ ಕಂಟೆಂಟ್ ಇಟ್ಕೊಂಡ್ ಸಾಂಗ್, ಅದಕ್ಕೆ ಸೂಪರ್ ಸೂಪರ್ ಅಂತ ಕಾಮೆಂಟ್ ಬಾಳ್ ಮಾಡಿದಿರಿ. ಪರವಾಗಿಲ್ಲ, ಬಟ್ ಬಿಟ್ಟ ಸ್ಥಳ ತುಂಬಾ ಒಂದಿಬ್ರೇನೋ ಟ್ರೈ ಮಾಡಿದಿರಿ, ಪರವಾಗಿಲ್ಲ. ಸೊ ಕಂಟೆಂಟ್ ನ ಫುಲ್ಫಿಲ್ ಮಾಡಿ ಕಂಪೋಸ್ ಮಾಡಿ ಈ ವಾರ ಆ ಸಾಂಗ್ ನ ನಿಮ್ ಮುಂದ ನಾ ತಂದೇನಿ. ನೀವು ಕೇಳ್ರಿ, ಖುಷಿ ಪಡ್ರಿ, ಶೇರ್ ಮಾಡ್ರಿ. ನನ್ನ ಯೂಟ್ಯೂಬ್ ಚಾನೆಲ್ ಇರ್ತೈತಿ, ಸಬ್ಸ್ಕ್ರೈಬ್ ಆಗ್ರಿ. ಕಂಟೆಂಟ್ ನೇಮ್ ಬಂದ್ಬಿಟ್ಟ "ಹೆಂಗೈತೆ ನಿನ್ನ ಸೊಂಟ ಹುಡುಗಿ ಕುಟ್ಟಾಕ ಬಲು ಬಂಟ ನಾ ಕುಟ್ಟಾಕ ಬಲು ಬಂಟ". ಏನ್ಪ ಹಿಂಗ್ಯಾಕ್ ತಗೊಂಡ ನಾನ್ ಬ್ಯಾಡ್ರಿ, ಸಾಂಗ್ ಹಂಗೈತಿ, ಪದಾನು ಹಂಗೈತಿ. ಯಾಕಂದ್ರ ಆಗಿನ ಕಾಲ್ದಾಗ ಒಂದ್ ಚೀಸ್ ಐತ್ರಿ ಇದ್ರಾಗ, ಹೇಳ್ತೀನಿ ಕೇಳ್ರಿ. ಆಗಿನ ಕಾಲ್ದಾಗ ಚಕಡಿ ಬಂಡಿ ಹುಡ್ಕೊಂಡ್ ಕನ್ಯಾ ನೋಡಕ್ ಹೋಗುದು, ಜಾತ್ರೆಗೆ ಹೋಗುದು ಮಾಡ್ತಿದ್ರು ಮಂದಿ. ಈಗೆಲ್ಲ ಗಾಡಿಗಳದಾವ್. ಈಗ ಅಷ್ಟಿದ್ರು ಕೆಲವ್ರು ಜಾತ್ರೆಗೆಲ್ಲ ಚಕಡಿ ತಗೊಂಡ್ ಹೋಗ್ತಾರ. ಮಜಾ ಅದ್ ನಮ್ ಕಡೆ ಮಂದಿಗೆ. ಪದಗಳು ಹಂಗ ಇರ್ತಾವ್ರಿ. ಹಂಗ ಒಬ್ಬ ಕಾಕ ಚಂದಾಗಿ ರೆಡಿಯಾಗಿ ಕ್ವಾರ್ಗಿರಿ ಮಿಸಿ ಬಿಟ್ಕೊಂಡ್, ತಲಿಗ್ ಪಟಕ ಸುತ್ಕೊಂಡ್, ಬಿಳಿ ಅರಿವಿ ಹಾಕೊಂಡ್, ಚಕಡಿ ಹೊಡ್ಕೊಂಡ್ ಒಂದ್ ಜಾತ್ರೆಗೆ ಅಂತ ಹೋಗಿರ್ತಾನ್ರಿ. ಕನ್ಯಾನು ನೋಡಾಕ ಇರ್ತಾರ ಅವಂಗಲ್ಲಿ. ಹಂಗ ಹೋಗೋ ಟೈಮ್ನಾಗ ಕಾಕ ನಡು ದಾರ್ಯಾಗ ನಿಲ್ಲಿಸ್ತಾನ್ರಿ ಚಕಡಿ. ಎತ್ತಗೋಳ್ ನೀರ್ ಕುಡ್ಸಿರಾತು, ತಾನು ಅಷ್ಟ್ ನೀರ್ ಕುಡಿದ್ರಾತ ಅಂತ ಹೇಳಿ ನಿಲ್ಲಿಸಿ ಒಂದ್ ಹಳ್ಳದ ದಂಡಿ ಅಂತ ಹೋಗಿ ನಿಂತಿರ್ತಾನೆ. ನಿಂತ್ ಇನ್ನೇ ನೀರ್ ಕುಡಿಸ್ಬೇಕು ಅನ್ನೋರೋಗ ಆ ಕಾಡಿಂದ ಒಬ್ಬಾಕಿ ಊರಾಗಿಂದ ಚಿಗೋ ಬರ್ತಾಳೆ ಕೊಡ ಹಿಡ್ಕೊಂಡು. ಕೊಡ ಹಿಡ್ಕೊಂಡ್ ಚಿಗೋ ಬಂದ್ ನೀರ್ ತುಂಬ್ಕೊಳಕ್ ಆಕಿನೂ ಬರ್ತಾಳ. ಕಾಕ ನೋಡ್ರಲ್ಲ, ಮತ್ತಿನ್ನೇನೈತೆ ನಿಮ್ಗ್ ಗೊತ್ತಾಗದ್ ಏನೈತೆ ಹೇಳ್ರಿ. ಕಾಕ ಇನ್ನೇನ್ ನೀರ್ ಕುಡಿಸ್ಬೇಕು ಅನ್ನೋರಾಗ ಕಾಕಾಗ ನೀರಿನ ಛಾಯೆ ಒಳಗ ಚಿಗೋನ ಮಕ ಕಂಡು ಬಿಡ್ತೈತ್ರಿ. ಕಾಣುದ ತಡ ಅವನ ಕಾಕನ ಕಚ್ಚನ ತೋದ್ ಬಿಡ್ತೈತ್ರಿ. ಯಾಕಂದ್ರ ಚಿಗವ್ ಹಂಗ ಇರ್ತಾಳ್ರಿ. ಹಂಗ ಚಿಗವ್ ಇವನ್ ನೋಡ್ತಾಳ, ಇವ ಆಕಿನ್ ನೋಡ್ತಾನ. ಚಿಗವ್ ಒಂದಿಟ್ಟು ವಾರಿ ಗಂಡ್ಲಿ ನೋಡ್ಕೊಂತ ನೀರ್ ತುಂಬ್ಕೊಂಡ್ ಹಗರ ಸೊಂಟದ ಮ್ಯಾಗ ಕೊಡ ಇಟ್ಕೊಂಡ್ ತಿರುಗಬೇಕು ಅನ್ನೋರಾಗ ಚಿಗವ್ ಗಪ್ಪನ ಜರ ನೀರಾಗ ಬಿದ್ದು ಬಿಡ್ತಾಳ. ಆ ಕಡೆ ಈ ಕಡೆ ನೋಡ್ತಾನೋ, ಯಾರು ಇಲ್ಲ ನಮ್ಮ ಮಂದಿ. ಇನ್ನು ಚಿಗವನ್ ಮ್ಯಾಗ ಎತ್ತಬೇಕಲ್ಲ, ಹಗರ ಚಿಗವನ್ ಮ್ಯಾಗ ಎತ್ಕೊಂಡ್ ಬರ್ತಾನ್ರಿ. ಚಿಗವನ್ ಮ್ಯಾಗ ಎತ್ಕೊಂಡ್ ಬಂದ್ ತಾನ ಕೊಡ ತುಂಬಿ ಹೊಳ್ಳಿ ಕೊಟ್ಟು ಕಳಿಸ್ಬೇಕನ್ನೋರಾಗ ಚಿಗೋಗ್ ನಡ್ಯಾಕ ಬರಂಗಿಲ್ಲ, ಸೊಂಟ ಒಳಕ್ ಬಿಟ್ಟಿರ್ತೈತ್ರಿ. ಅದಕ್ಕ ಈ ಸಾಂಗ್ ಕಂಟೆಂಟ್ ತಗೊಂಡನಿ. ಸೊಂಟಾನ ಕಾಕ ತಿಕ್ಕಿ ಸರಿ ಮಾಡಿ ಮನಿಗ್ ಕಳಿಸ್ತಾನ್ರಿ. ಮನಿಗ್ ಕಳಿಸಿ ಇನ್ನೇನ್ ಊರಿಗೆ ಹೋಗ್ಬೇಕು, ಕಾಕ ಅದ ಹೆಣ್ಣನ ನೋಡಾಕ್ ಹೋಗಿರ್ತಾನ್ರಿ ಮನಿಗೆ. ಮೊದ್ಲಿನ ಮಂದಿ ಕನ್ಯಾ ನೋಡಾಕ್ ಹೋದಾಗ ಪದಗಳು ಹಾಡಾಕ್ ಹಚ್ತಿದ್ರಿ. ಹಂಗ ಕಾಕ ಹಾಡಾಕ್ ಹಚ್ತಾನ, ಹಾಡಾಕ ಬರುದಿಲ್ಲ. ಏ ನೀನ ಹಾಡಪ್ಪ ಅಂತೇಳಿ ಬಾಜು ಇದ್ದಾರ ಕನ್ಯಾ ನೋಡಾಕ್ ಹೋದಾಗ ಹೊಳ್ಳಿ ಅವಂಗ ಅಂತಾರ. ಊರ್ ಜಾತ್ರೆಗೆ ಹೋಗಿರ್ತಾನೋ, ಕನ್ಯಾ ನೋಡಾಕ್ ಹೋಗಿರ್ತಾನವ. ಮತ್ ಇವ ಆಕಿನ ನೋಡಿರ್ತಾನಲ್ಲ ಎಳದಂಡ್ಯಾಗ, ಹೊಳ್ಳಿ ಚಲೋ ಮಾಡ್ತಾನ ಅಕ್ಕಿ ಮ್ಯಾಗನ. ಕಂಟೆಂಟ್ ನೇಮ್ ಗೊತ್ತಲ್ಲ ಹೆಂಗೈತೆ ಅಂತೇಳಿ, "ಹೆಂಗೈತೆ ನಿನ್ನ ಸೊಂಟ ಹುಡುಗಿ ಕುಟ್ಟಾಕ ಬಲು ಬಂಟ". ಆ ಸಾಂಗ್ ನ ಅಲ್ಲೇ ಹಾಡಿಬಿಡ್ತಾನ್ರಿ ಕಾಕ. ನಾ ಅದನ್ನ ಈಗ ನಿಮ್ ಮುಂದೆ ಹಾಡ್ತೀನಿ, ನೀವು ಕೇಳ್ರಿ, ಖುಷಿ ಪಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ನಾಲ್ಕು ಮಂದಿಗೂ ಕಳಿಸ್ರಿ.
ಹೆಂಗೈತೆ ನಿನ್ನ ಸೊಂಟ ಹುಡುಗಿ ಕುಟ್ಟಾಕ ಬಲು ಬಂಟ, ನಾ ಕುಟ್ಟಾಕ ಬಲು ಬಂಟ. ಕುಟ್ಟಾನ ಕುಟ್ಟಿದರ ಸೊಂಟದ ಬ್ಯಾನಿ ಸರದಿತ್ತ, ಹುಡುಗಿ ಕುಟ್ಟಾನ ಕುಟ್ಟಿದರ ಸೊಂಟದ ಬ್ಯಾನಿ ಸರದಿತ್ತ. ಹೆಂಗೈತ ನಿನ್ನ ಸೊಂಟ ಹುಡುಗಿ ಕುಟ್ಟಾಕ ಬಲು ಬಂಟ, ನಾ ಕುಟ್ಟಾಕ ಬಲು ಬಂಟ. ಕುಟ್ಟಾನ ಕುಟ್ಟಿದರ ಸೊಂಟದ ಬ್ಯಾನಿ ಸರದಿತ್ತ, ಹುಡುಗಿ ಕುಟ್ಟಾನ ಕುಟ್ಟಿದರ ಸೊಂಟದ ಬ್ಯಾನಿ ಸರದಿತ್ತ. ಇಳಕಲ ಸೀರ್ಯಾಗ ನೀ ಗೊಡಚಿ ಜಾತ್ರ್ಯಾಗ, ಇಳಕಲ ಸೀರ್ಯಾಗ ನೀ ಗೊಡಚಿ ಜಾತ್ರ್ಯಾಗ, ವಾರಿಗನ್ನಾಗ ಹಂಗ ನೋಡ ಬ್ಯಾಡ ನನ್ನ ಹುಡುಗಿ, ವಾರಿಗನ್ನಾಗ ಹಂಗ ನೋಡ ಬ್ಯಾಡ ನನ್ನ. ಹೆಂಗೈತ ನಿನ್ನ ಸೊಂಟ ಹುಡುಗಿ ಕುಟ್ಟಾಕ ಬಲು ಬಂಟ, ನಾ ಕುಟ್ಟಾಕ ಬಲು ಬಂಟ. ಕುಟ್ಟಾನ ಕುಟ್ಟಿದರ ಸೊಂಟದ ಬ್ಯಾನಿ ಸರದಿತ್ತ, ಹುಡುಗಿ ಕುಟ್ಟಾನ ಕುಟ್ಟಿದರ ಸೊಂಟದ ಬ್ಯಾನಿ ಸರದಿತ್ತ. ತೆರದ ಬಂಡಿ ಗಾಲ್ಯಾಗಿ ನ ಹೆರಂಡಿ ಹಾಕ್ಯ ಎರಿಲೇನ, ನಿನ್ನ ತೆರದ ಬಂಡಿ ಗಾಲ್ಯಾಗಿ ನ ಹೆರಂಡಿ ಹಾಕ್ಯ ಎರಿಲೇನ. ಎರತನ ಎರದರ ಬೆಳತನ ಶಿವ ಶಿವ ಅನಬೇಕ, ಹುಡುಗಿ ಎರತನ ಎರದರ ಬೆಳತನ ಶಿವ ಶಿವ ಅನಬೇಕ. ಹೆಂಗೈತ ನಿನ್ನ ಸೊಂಟ ಹುಡುಗಿ ಕುಟ್ಟಾಕ ಬಲು ಬಂಟ, ನಾ ಕುಟ್ಟಾಕ ಬಲು ಬಂಟ. ಕುಟ್ಟಾನ ಕುಟ್ಟಿದರ ಸೊಂಟದ ಬ್ಯಾನಿ ಸರದಿತ್ತ, ಹುಡುಗಿ ಕುಟ್ಟಾನ ಕುಟ್ಟಿದರ ಸೊಂಟದ ಬ್ಯಾನಿ ಸರದಿತ್ತ. ಬಿಳಿ ಜಳ ಹೊಲದಾಗ ಬೆಳ್ಳಕ್ಕಿ ಬನದಾಗ, ಬಿಳಿ ಜಳ ಹೊಲದಾಗ ಹುಡುಗಿ ಬೆಳ್ಳಕ್ಕಿ ಬನದಾಗ, ಬದುವಿನ ದಡದಾಗ ಬದನಿಕಾಯ ಚಂದಾವ, ಹುಡುಗಿ ಬದುವಿನ ದಡದಾಗ ಬದನಿಕಾಯ ಚಂದಾವ. ಹೆಂಗೈತ ನಿನ್ನ ಸೊಂಟ ಹುಡುಗಿ ಕುಟ್ಟಾಕ ಬಲು ಬಂಟ, ನಾ ಕುಟ್ಟಾಕ ಬಲು ಬಂಟ. ಕುಟ್ಟಾನ ಕುಟ್ಟಿದರ ಸೊಂಟದ ಬ್ಯಾನಿ ಸರದಿತ್ತ, ಹುಡುಗಿ ಕುಟ್ಟಾನ ಕುಟ್ಟಿದರ ಸೊಂಟದ ಬ್ಯಾನಿ ಸರದಿತ್ತ. ಸ್ವಾತಿಯ ಮಳೆಗಾಲಕ ನಿನ್ನ ಸೌತಿ ಕರದಾಳ, ಸೌತಿ ಬೀಜ ಕಟದಾಳ. ಸ್ವಾತಿಯ ಮಳೆಗಾಲಕ ನಿನ್ನ ಸೌತಿ ಕರದಾಳ, ಸೌತಿ ಬೀಜ ಕಟದಾಳ.
ಹುಗ್ಗಿಯ ಉಣಿಸ್ಯಾಳ, ಬೆಳತನ ಹಬ್ಬ ಮಾಡ್ಯಾಳ. ಹುಡುಗಿ ಹುಗ್ಗಿಯ ಉಣಿಸ್ಯಾಳ, ಬೆಳತನ ಹಬ್ಬ ಮಾಡ್ಯಾಳ. ಹೆಂಗೈತ ನಿನ್ನ ಸೊಂಟ ಹುಡುಗಿ ಕುಟ್ಟಾಕ ಬಲು ಬಂಟ, ನಾ ಕುಟ್ಟಾಕ ಬಲು ಬಂಟ. ಕುಟ್ಟಾನ ಕುಟ್ಟಿದರ ಸೊಂಟದ ಬ್ಯಾನಿ ಸರದಿತ್ತ, ಹುಡುಗಿ ಕುಟ್ಟಾನ ಕುಟ್ಟಿದರ ಸೊಂಟದ ಬ್ಯಾನಿ ಸರದಿತ್ತ. ನಮಸ್ಕಾರ ಕರ್ನಾಡು.